ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ ಸಿಎಂಆರ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
ಮೂವತ್ತು, ಮೂವತ್ತೈದು, ಮೂವತ್ತೊಂದು, ನಲವತ್ತು, ನಲವತ್ತೈದು, ನಲವತ್ತಾರು, ಐವತ್ತು, ಬರೀ ಐವತ್ತು, ಐವತ್ತೊಂದು, ಐವತ್ತೈದು, ಐವತ್ತಾರು, ಐವತ್ತೇಳು, ಅರವತ್ತು, ಬರೀ ಅರವತ್ತು, ಬರೀ ಅರವತ್ತು ರೂಪಾಯಿ. ಎಸ್ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು, ನೂರ ಮೂವತ್ತೊಂದು, ಮೂವತ್ತೆರಡು, ನೂರ ಮೂವತ್ತೆರಡು ರೂಪಾಯಿ. ಎರಡು ನೂರು, ನೂರ ಐದು, ನೂರ ಹತ್ತು, ಹದಿನೈದು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮೂವತ್ತಾರು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಐವತ್ತಾರು, ಅರವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ. ಎರಡು ನೂರು, ನೂರ ಐದು, ನೂರ ಆರು, ನೂರ ಏಳು, ನೂರ ಎಂಟು, ನೂರ ಹತ್ತು, ನೂರ ಹನ್ನೊಂದು, ನೂರ ಹದಿನೈದು, ನೂರ ಹದಿನಾರು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ನಲವತ್ತು, ನಲವತ್ತೊಂದು, ನೂರ ನಲವತ್ತೊಂದು, ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತೆರಡು ರೂಪಾಯಿ. ನೂರ ಆರು, ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮೂವತ್ತಾರು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ನೂರ ಅರವತ್ತೈದು, ನೂರ ಅರವತ್ತೈದು ರೂಪಾಯಿ. ವಿಡಿಯೋ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇನ್ನೂರ ಇಪ್ಪತ್ತಾರು, ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ. ನೂರ ಐದು, ನೂರ ಆರು, ನೂರ ಹತ್ತು, ಹದಿನೈದು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ನಲವತ್ತು, ನೂರ ನಲವತ್ತೊಂದು, ನಲವತ್ತೈದು, ನೂರ ನಲವತ್ತೈದು, ನೂರ ನಲವತ್ತೈದು ರೂಪಾಯಿ. ಎರಡು ನೂರ, ನೂರ ಐದು, ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮೂವತ್ತೊಂದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ನೂರ ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರು, ಬರೀ ಇನ್ನೂರು, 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 ಬರೀ ಇನ್ನೂರು, ಬರೀ ಇನ್ನೂರು ರೂಪಾಯಿ. ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ. ಐವತ್ತು, ಐವತ್ತೈದು, ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ. ಐವತ್ತು, ಐವತ್ತೈದು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಮುನ್ನೂರು, ಮುನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಮುನ್ನೂರ ಐವತ್ತು, ಐವತ್ತೈದು, ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ರೂಪಾಯಿ. ಇಪ್ಪತ್ತು, ಇಪ್ಪತ್ತು, ಬರೀ ಎಂಬತ್ತು, ಎಂಬತ್ತು, ತೊಂಬತ್ತು, ಎರಡು, ನೂರ, ನೂರ ಐದು, ನೂರ ಆರು, ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ನೂರ ಇಪ್ಪತ್ತಾರು, ಮೂವತ್ತು, ಮೂವತ್ತೊಂದು, ಮೂವತ್ತೈದು, ಮೂವತ್ತಾರು, ನಲವತ್ತು, ನಲವತ್ತೊಂದು, ನಲವತ್ತೈದು, ನೂರ ನಲವತ್ತೈದು ರೂಪಾಯಿ. ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಹದಿನೈದು, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು ರೂಪಾಯಿ. ಐವತ್ತು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ಇನ್ನೂರ ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಮುನ್ನೂರು, ಬರೀ ಮುನ್ನೂರು, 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 ಮುನ್ನೂರು ರೂಪಾಯಿ. ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಇನ್ನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಮುನ್ನೂರು, ಬರೀ ಮುನ್ನೂರು, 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 ಬರೀ ಮುನ್ನೂರು, ಮುನ್ನೂರು, ಬರೀ ಮುನ್ನೂರು, ಬರೀ ಮುನ್ನೂರು, ಮುನ್ನೂರು ರೂಪಾಯಿ ಕಾಕ. ಮುನ್ನೂರು, ಮುನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ತೊಂಬತ್ತು, ಸರಿಯಾಗಿ ನಾನೂರು, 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 ನಾನ್ನೂರು ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.